ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕೈ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳನ್ನ ಇಂಗ್ಲಿಷ್ ಲೆಟರ್ಸ್ಲಿ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಈಗ ಕೆಲವೊಂದು ಕೈ ಅಕ್ಷರದ ಪದಗಳನ್ನ ಬರೆದಿದ್ದೀನಿ, ಅದನ್ನು ಈಗ ಹೇಗೆ ಓದೋದು ಅಂತ ನೋಡೋಣ. ಕೈಗ, ಕೈ ರುಚಿ, ಕೈ ಜಾಡು, ಕೈ ಚೆಲ್ಲು, ಕೈ ಬಿಡು, ಕೈ ಚೀಲ, ಕೈ ನೀಡು, ಕೈಗಾರಿಕೆ, ಕೈವಲ್ಯ, ಕೈ ಸುಡು, ಕೈಂಕರ್ಯ. ಇವಿಷ್ಟು ಕೈ ಅಕ್ಷರದ ಪದಗಳು. ಈಗ ಇಂಗ್ಲಿಷ್ ಲೆಟರ್ಸ್ಲಿ ಹೇಗೆ ಬರೆಯೋದು ನೋಡೋಣ. ಮೊದಲನೇದಾಗಿ ಕೈ ಅಕ್ಷರನ ಬಿಡಿಸಿ ಬರೆಯೋಣ. ಕ ಮತ್ತು ಐ ಅಕ್ಷರ ಸೇರಿ ಕೈಯಾಗಿದೆ. ಕ ಕ ವ್ಯಂಜನಕ್ಕೆ ಐ ಸ್ವರ ಸೇರಿ ಕೈಯಾಗಿದೆ. ಕಗೆ ಕೆ, ಐಗೆ ಎ ಐ. ಸೊ ಕೈ ಅಕ್ಷರಕ್ಕೆ ಕೆ ಎ ಐ ಕೈ, ಗಾಗೆ G A, K A I G A Kaiga. Next ಕೈ ರುಚಿ. ಕೈ ಅಕ್ಷರಕ್ಕೆ ಈಗಾಗಲೇ ಗೊತ್ತಾಯಿತು K I K A I, ರುಗೆ are you, ಚಿಗೆ C H I ಕೈ ರುಚಿ. ಕೈ ಜಾಡು, ಕೆ ಎ ಐ ಕೈ, ಜೆ ಎ ಜ, D you do, K I J A D U ಕೈ ಜಾಡು. ನೆಕ್ಸ್ಟ್ ವರ್ಡ್ ಕೈ ಚೆಲ್ಲು, ಕೆ ಎ ಐ ಕೈ, ಚೆಗೆ C H E L L U ಕೈ ಚೆಲ್ಲು. ನೆಕ್ಸ್ಟ್ ವರ್ಡ್ ಕೈ ಬಿಡು, ಕೆ ಎ ಐ ಕೈ, B I B D U do ಕೈ ಬಿಡು. ನೆಕ್ಸ್ಟ್ ವರ್ಡ್ ಕೈ ಚೀಲ, ಕೆ ಎ ಐ ಕೈ, ಸಿ ಎಚ್ ಡಬಲ್ ಇ ಚಿ, ಎಲ್ ಎ ಲ. ಕೈ ನೀಡು, ಕೆ ಎ ಐ ಕೈ, ಎನ್ ಡಬಲ್ ಇ ನೀ, ಡಿ you do ಕೈ ನೀಡು. ಕೈಗಾರಿಕೆ, ಕೆ ಎ ಐ ಕೈ, ಜಿ ಎ ಗ, ಆರ್ ಐ ರಿ, K E K K A I G A R I K E ಕೈಗಾರಿಕೆ. ನೆಕ್ಸ್ಟ್ ಕೈವಲ್ಯ, ಕೆ ಎ ಐ ಕೈ, ವಿ ಎ ವ, ಎಲ್ ವೈ ಎ ಲ್ಯ. ಇಲ್ಲಿ ಯಾವ ಒತ್ತಕ್ಷರ ಇದೆ, ಹಾಗಾಗಿ ವೈನ ಆ್ಯಡ್ ಮಾಡಬೇಕು. K A I V A L Y A Kaivalya. ಕೈ ಸುಡು, ಕೆ ಎ ಐ ಕೈ, ಎಸ್ ಯು ಸು, ಡಿ you do ಕೈ ಸುಡು. ನೆಕ್ಸ್ಟ್ ಕೈಂಕರ್ಯ, ಕೆ ಎ ಐ ಕೈ, ಅಲ್ ಅನುಸ್ವಾರಕ್ಕೆ ನ ಸೌಂಡ್ ಬಂದಿದೆ, ಹಾಗಾಗಿ ಎನ್. ಕಾಗೆ K A R Y A ರ್ಯ. ಅರ್ಕವತ್ನ ನಾವು ಮೊದಲೇ ಪ್ರೊನೌನ್ಸ್ ಮಾಡೋದ್ರಿಂದ ಇಲ್ಲಿ ಆರ್ ಬರಿಬೇಕು. ನೆಕ್ಸ್ಟ್ ಯಾಗೆ Y A. K A I N K A R Y A ಕೈಂಕರ್ಯ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.